ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಜನ್ವಿತಾ ಕ್ರಿಯೇಷನ್ಸ್ ಇವತ್ತು ಈ ಡಿಸೈನ ನಾನು ಲೇಸಿಗೆ ಹಾಕಿ ತೋರಿಸ್ತಾ ಇದೀನಿ ಎರಡೇ ಸ್ಟೆಪ್ಪಲ್ಲಿ ಹಾಕುವಂಥ ಒಂದು ಹೊಸ ರೀತಿಯ ಸೀರೆ ಕುಚ್ಚು ಫ್ರೆಂಡ್ಸ್ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಯೂಟ್ಯೂಬಲ್ಲಿ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಈ ಡಿಸೈನ್ ಹಾಕೋದಕ್ಕೆ ನಾನು ಡಲ್ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ ರಿಂಗ್ ಬೀಡ್ಸು ಮತ್ತು ರೌಂಡ್ ಶೇಪ್ ಬೀಡ್ಸ್ಗಳನ್ನ ಆರು ಎಳೆ ದಾರನ ತೆಗೆದು ನಾಟ್ ಹಾಕೊಂಡಿದ್ದೀನಿ ಹಾಗೆಯೇ ನಿಡಲ್ ಬಂದು ಟೆನ್ ಪಾಯಿಂಟ್ ಜೀರೋ ಸೆವೆನ್ ಫೈವ್ ಎಮ್ ಎಮ್ ತಗೊಂಡಿದ್ದೀನಿ ಫ್ರೆಂಡ್ಸ್ ಮೊದಲಿಗೆ ಇಲ್ಲಿ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಎರಡು ಸಲ ಲಾಕ್ ಮಾಡ್ಕೊಳ್ತಾ ಇದೀನಿ ಈ ಲಾಕನ್ನು ನಾವು ಸಿಂಗಲ್ ಕ್ರೋಶ ಅಂತಲೂ ಕೂಡ ಕರಿತೀವಿ ಲಾಕ್ ಅಂತಲೂ ಕೂಡ ಕರಿತೀವಿ ಎರಡು ಸಲ ಲಾಕ್ ಆದಮೇಲೆ ಶ್ಟಾರ್ಟಿಂಗ್ಗೆ ಕುಚ್ಚನ್ನು ಕಟ್ಟೋದಕ್ಕೆ ಐದು ಚೈನ್ಗಳನ್ನ ಇದ್ದೀನಿ ಐದು ಚೈನನ್ನು ಹಾಕಿ ಅದು ಎಲ್ಲಿಗೆ ಬರುತ್ತಲ್ಲಿಗೆ ನೋಡಿಕೊಂಡು ನಾವು ಲಾಕ್ ಮಾಡಬೇಕು ಈ ರೀತಿ ಲಾಕ್ ಮಾಡಿ ಲಾಕ್ ಆದಮೇಲೆ ನಾನಿಲ್ಲಿ ಟೂ ಚೈನ್ನ ಹಾಕ್ತಾಯೀನಿ ಅಂದರೆ ಎರಡು ಚೈನನ್ನು ಹಾಕಿ ಎಲ್ಲಿಗೆ ಬರೋ ತಲ್ಲಿಗೆ ನೋಡಿಕೊಂಡು ಇದನ್ನು ಕೂಡ ಲಾಕ್ ಮಾಡ್ಕೊಳ್ತಾಯೀನಿ ಇವಾಗ ನಾವು ತ್ರೀ ಚೈನ್ನ ಹಾಕ್ಕೊಳ್ಬೇಕು ಒಂದು ಎರಡು ಮೂರು ಮೂರು ಚೈನ್ಗಳನ್ನ ಹಾಕಿ ಇದನ್ನು ಕೂಡ ಅಷ್ಟೇ ಅದನ್ನು ಇಟ್ಕೊಂಡು ಅದು ಎಲ್ಲಿಗೆ ಬರೋ ನೋಡಿಕೊಂಡು ಲಾಕ್ ಮಾಡಬೇಕು ಎಳ್ ಎಳ್ದಂತೂ ಲಾಕ್ ಮಾಡೋದಕ್ಕೆ ಹೋಗಬೇಡಿ ರಿಂಕಲ್ಸ್ ಬರುತ್ತೆ ಫ್ರೆಂಡ್ಸ್ ನಾನಿಲ್ಲಿ ಫೈವ್ ಚೈನ್ ಹಾಕಿದ್ದೀನಿ ಟೂ ಚೈನ ಹಾಕಿದ್ದೀನಿ ಮತ್ತು ತ್ರೀ ಚೈನ ಹಾಕಿದ್ದೀನಿ ಇವಾಗ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡ್ಗಳನ್ನ ಹಾಕ್ಕೊಳ್ತಾಯಿ ಒಂದು ರಿಂಗ್ ಬೀಡ್ ಒಳಗಡೆ ಎರಡು ಈ ರೀತಿದು ಮೀಡಿಯಮ್ ಸೈಜ್ ಬೀಡ್ಗಳನ್ನ ಹಾಕೊಂಡು ಥ್ರೆಡ್ಡಿಗೆ ಪಾಸ್ ಮಾಡಿಕೊಂಡೆ ಇವಾಗ ಬೀಡ್ ಲಾಕ್ ಮಾಡ್ಕೊಳ್ತಾಯೀನಿ ಬೀಡ್ ಲಾಕ್ ಆದಮೇಲೆ ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಅಲ್ಲಿಗೆ ನೋಡಿಕೊಂಡು ಲೇಸ್ ಮೇಲೆ ಸಿಂಗಲ್ ಕ್ರೋಷನ್ನ ಮಾಡ್ಕೊಳ್ತಾಯೀನಿ ಎಲ್ಲಿಗೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಲಾಕ್ ಆದ್ಮೇಲೆ ಲಾಕ್ ಆದ್ಮೇಲೆ ನಾವಿವಾಗ ಈ ರಿಂಗಲ್ಲಿ ಈ ಲೇಸ್ ಮೇಲೆ ಇರುವಂತಹ ಅರ್ಧ ಭಾಗ ರಿಂಗಿಗೆ ನಾವು ಸಿಂಗಲ್ ಕ್ರೋಶನ ಮಾಡಬೇಕು ಹಾಗಾಗಿ ಲೇಸನ್ನು ಸ್ವಲ್ಪ ಹಿಂದೆ ತಿರುಗಿಸ್ಕೊಂಡು ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಆ ಮೇಲ್ಭಾಗದ ರಿಂಗ್ ಒಳಗಡೆ ನಾನು ನಿಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶನ ಮಾಡ್ತಾಯೀನಿ ಒಂದು ಸಲ ಸಿಂಗಲ್ ಕ್ರೋಶ ಆಯಿತು ಎರಡನೇ ಸಿಂಗಲ್ ಕ್ರೋಶ ಫ್ರೆಂಡ್ಸ್ ಇಲ್ಲೇನು ಕೌಂಟಿನ ಅವಶ್ಯಕತೆ ಇಲ್ಲ ನೀಟಾಗಿ ಆ ರಿಂಗ್ ಕಾಣಿಸ್ತೇ ಇರೋ ಹಾಗೆ ಸಿಂಗಲ್ ಕ್ರೋಶದಿಂದ ಫಿಲ್ ಮಾಡಬೇಕು ಹಾಗೆಯೇ ಎಷ್ಟು ಸಿಂಗಲ್ ಕ್ರೋಶ ಬಂತು ಅಂತಲೂ ಕೂಡ ಹೇಳ್ತೀನಿ ಈ ರಿಂಗ್ಗೆ ಇದು ಸ್ವಲ್ಪ ಬಿಗ್ ಸೈಜ್ ರಿಂಗ್ ಆಗಿರೋದ್ರಿಂದ ನಾನು ನೀಟಾಗಿ ಸಿಂಗಲ್ ಕ್ರೋಶಗಳನ್ನ ಇದ್ದೀನಿ ಬೇಕು ಅಂದರೆ ಮಧ್ಯದಲ್ಲಿ ಒಂದು ಬೀಡ್ನಾದರೂ ಹಾಕ್ಕೊಳ್ಬೋದು ನೀವು ಅಂದರೆ ಒಂದು ಆರು ಸಿಂಗಲ್ ಕ್ರೋಶ ಆದಮೇಲೆ ಒಂದು ಬೀಡ್ನ ಹಾಕ್ಕೊಂಡು ಮತ್ತೆ ಆರು ಸಿಂಗಲ್ ಕ್ರೋಶ ಈ ರೀತಿನಾದರೂ ಮಾಡ್ಬೋದು ನಾನು ಸ್ಟಾರ್ಟಿಂಗ್ ಆರ್ಚಲ್ಲಿ ಹಾಕ್ಕೊಳ್ತಾ ಇಲ್ಲ ಇನ್ನೂ ಒಂದು ಆರ್ಚ್ ಮಾಡ್ಕೊಳ್ತೀನಲ್ವ ನೆಕ್ಸ್ಟು ನೆಕ್ಸ್ಟ್ ಅದಕ್ಕೆ ಬೀಡ್ನ ಹಾಕಿದ್ರೆ ಹೇಗೆ ಕಾಣಿಸುತ್ತೆ ಅಂತಲೂ ಕೂಡ ತೋರಿಸ್ತೀನಿ ಫ್ರೆಂಡ್ಸ್ ಇಲ್ಲಿ ನಾನು ಒಟ್ಟು ಹನ್ನೆರಡು ಸಿಂಗಲ್ ಕ್ರೋಶನ ಮಾಡಿ ಈ ಲಾಕ್ ಇರುತ್ತೆ ನೋಡಿ ಬೀಡ್ಗಿಂತ ಮುಂಚೆ ಈ ಲಾಕ್ ಮೇಲೆ ಲಾಕ್ ಮಾಡ್ತಾಯೀನಿ ಲಾಕ್ ಆದಮೇಲೆ ಇವಾಗ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಲೇಸನ್ನು ಈ ಸಿಂಗಲ್ ಕ್ರೋಶ ಇರುತ್ತಲ್ವ ಅದು ಮೇಲ್ಭಾಗದಲ್ಲಿ ಬರುತ್ತೆ ಈ ರೀತಿ ಕಾಣಿಸುತ್ತೆ ನಾನಿವಾಗ ಮೇಲ್ಭಾಗದಲ್ಲಿ ಹನ್ನೆರಡು ಸಿಂಗಲ್ ಕ್ರೋಶನ್ನು ಮಾಡಿಕೊಂಡು ಸೀದಾ ಸೈಡ್ಗೆ ತಿರುಗಿಸ್ಕೊಂಡ್ಮೇಲೆ ಈ ಕೆಳಭಾಗದ ರಿಂಗಲ್ಲೂ ಕೂಡ ಸಿಂಗಲ್ ಕ್ರೋಶಗಳನ್ನೇ ಹಾಕ್ಕೊಳ್ತೀನಿ ಫ್ರೆಂಡ್ಸ್ ಇದು ಟೂ ಸ್ಟೆಪ್ ಅಂತ ಅವಾಗಲೇ ಹೇಳಿದೆ ಹಾಗಾಗಿ ಒಂದೇ ಸ್ಟೆಪ್ಪಲ್ಲಿ ಈ ರೀತಿ ನಾವು ಆ ರಿಂಗನ್ನು ಕವರ್ ಮಾಡಿಕೊಳ್ಬೇಕು ಸೊ ಇಲ್ಲೂ ಕೂಡ ನಾನು ಕೆಳಭಾಗದಲ್ಲಿ ಸಿಂಗಲ್ ಕ್ರೋಶದಿಂದ ಫಿಲ್ ಮಾಡ್ಕೊಳ್ತೀನಿ ಸೊ ಮೇ ಇಲ್ಲಿ ಕೆಳಗಡೆನೂ ಕೂಡ ಒಟ್ಟು ಹನ್ನೆರಡು ಸಿಂಗಲ್ ಕ್ರೋಶ ಬರೋ ರೀತಿ ಮಾಡ್ಕೊಳ್ತೀನಿ ನಾನಿಲ್ಲಿ ಪೂರ್ತಿಯಾಗಿ ಹನ್ನೆರಡು ಸಿಂಗಲ್ ಕ್ರೋಶನ್ನ ಮಾಡಿಕೊಂಡು ಈ ಲಾಕ್ ಇದೆ ನೋಡಿ ರಿಂಗನ್ನು ಹಾಕೊಂಡಿರ್ತೀವಲ್ಲ ಆ ಲಾಕ್ ಕೆಳಗಡೆಯಿಂದ ಹೋಗಿ ಥ್ರೆಡ್ನ ತಂದು ಲಾಕ್ ಥರ ಮಾಡಿಕೊಂಡೆ ಅಂದರೆ ಸಿಂಗಲ್ ಕ್ರೋಷ ರೀತಿ ಮಾಡಿಕೊಂಡು ತ್ರೀ ಚೈನ ಹಾಕಿ ಅದು ಎಲ್ಲಿಗೆ ಬರುತ್ತಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯೀನಿ ಆದಷ್ಟು ಇಟ್ಕೊಂಡೆ ಲಾಕ್ ಮಾಡ್ಕೊಳ್ಳಿ ಬಿಗಿನ ಬಿಗಿನರ್ಸ್ ಆಗಿದ್ರೆ ಇವಾಗ ಟೂ ಚೈನ ಹಾಕ್ಕೊಳ್ತೀನಿ ಒಂದು ಎರಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ತೀನಿ ಲಾಕ್ ಆದಮೇಲೆ ನಾವಿವಾಗ ಕುಚ್ಚನ್ನು ಕಟ್ಟೋದಕ್ಕೆ ಐದು ಚೈನ್ಗಳನ್ನ ಹಾಕಬೇಕು ಒಂದು ಎರಡು ಮೂರು ನಾಲ್ಕು ಐದು ಎಲ್ಲಿಗೆ ಬರ ನೋಡಿಕೊಂಡು ಸಿಂಗಲ್ ಕ್ರೋಶ ಅಂದರೆ ಲಾಕ್ ಇಲ್ಲಿ ಸಿಂಗಲ್ ಕ್ರೋಶ ಅಂದರೂ ಕೂಡ ಒಂದೇ ಲಾಕ್ ಅಂದರೂ ಕೂಡ ಒಂದೇ ಲಾಕ್ ಮಾಡಿಕೊಂಡ್ಮೇಲೆ ನೆಕ್ಸ್ಟು ನಾವು ಟೂ ಚೈನ್ನ ಹಾಕಬೇಕು ಟೂ ಚೈನ್ನ ಹಾಕಿ ಅದು ಕೂಡ ಅಷ್ಟೇ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಲಾಕ್ ಆದಮೇಲೆ ನೆಕ್ಸ್ಟು ತ್ರೀ ಚೈನ್ನ ಹಾಕಬೇಕು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಫ್ರೆಂಡ್ಸ್ ಇಲ್ಲಿ ಫೈ ಚೈನ್ ಆದಮೇಲೆ ಟೂ ಚೈನ್ನ ಹಾಕಿ ಲಾಕ್ ಮಾಡಿದ್ದೀನಿ ತ್ರೀ ಚೈನ್ನ ಹಾಕಿ ಲಾಕ್ ಮಾಡಿದ್ದೀನಿ ಸ್ಟಾರ್ಟಿಂಗ್ ರೀತಿನೇ ಇವಾಗ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಬೀಡ್ಗಳನ್ನ ಹಾಕೊಳ್ತಾಯಿ ಒಂದು ರಿಂಗ್ ಬೀಡ್ ಒಳಗಡೆ ಎರಡು ಮೀಡಿಯಮ್ ಸೈಜ್ ಬೀಡನ್ನ ಹಾಕ್ಕೊಂಡಿದ್ದೀನಿ ಈ ರೀತಿ ಬೇಡ ಅನ್ನೋರು ರಿಂಗ್ ಒಳಗಡೆ ಇನ್ನೂ ಒಂದು ಸ್ವಲ್ಪ ಬಿಗ್ ಸೈಜ್ ಬೀಡ್ನೇ ಹಾಕೊಳ್ಬೋದು ನಾನು ಬೀಡ್ಗಳನ್ನ ಥ್ರೆಡ್ಡಿಗೆ ಪಾಸ್ ಮಾಡಿಕೊಂಡು ಅದನ್ನು ಲಾಕ್ ಮಾಡಿ ಎಲ್ಲಿಗೆ ಅಲ್ಲಿಗೆ ನೋಡಿಕೊಂಡು ಲೇಸ್ ಮೇಲೆ ಲಾಕ್ ಮಾಡ್ತಾಯೀನಿ ಲೇಸ್ ಮೇಲೆ ಲಾಕ್ ಮಾಡಿ ಇವಾಗ ನಾವು ಮೇಲ್ಭಾಗದ ರಿಂಗಲ್ಲಿ ವರ್ಕ್ ಮಾಡ್ತಾ ಹೋಗಬೇಕು ಹಾಗಾಗಿ ಸ್ವಲ್ಪ ಲೇಸನ್ನು ಹಿಂದೆ ತಿರುಗಿಸ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಸ್ವಲ್ಪ ಗ್ರಿಪ್ಪಲ್ಲಿ ಇಟ್ಕೊಂಡು ಮೇಲ್ಭಾಗದ ಅರ್ಧ ಭಾಗ ರಿಂಗ್ ಏನಿದೆ ಅದರೊಳಗಡೆ ನಾವು ಸಿಂಗಲ್ ಕ್ರೋಶಗಳನ್ನ ಮಾಡಬೇಕು ರಿಂಗ್ ಒಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಒಂದು ಸಲ ಸಿಂಗಲ್ ಕ್ರೋಶ ಆಯಿತು ಎರಡನೇ ಸಿಂಗಲ್ ಕ್ರೋಶ ಮೂರನೇ ಸಿಂಗಲ್ ಕ್ರೋಶ ನಾಲ್ಕನೇ ಸಿಂಗಲ್ ಕ್ರೋಶ ಐದನೇ ಸಿಂಗಲ್ ಕ್ರೋಶ ಆರನೇ ಸಿಂಗಲ್ ಕ್ರೋಶ ಆರು ಸಿಂಗಲ್ ಕ್ರೋಶ ಆದ್ಮೇಲೆ ಒಂದು ಬೀಡ್ನ ಹಾಕೊಳ್ತೀನಿ ಫ್ರೆಂಡ್ಸ್ ಸ್ಟಾರ್ಟಿಂಗ್ ಆರ್ಚಲ್ಲಿ ಹಾಕಿರ್ಲಿಲ್ಲ ಇಲ್ಲಿ ನಾನು ಇದ್ದೀನಿ ಬೀಡನ್ನ ಹಾಕಿದ್ರೆ ಹೇಗೆ ಕಾಣಿಸುತ್ತೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಒಂದು ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಂಡು ಮತ್ತು ಆರು ಸಲ ಸಿಂಗಲ್ ಕ್ರೋಶನ ಮಾಡ್ತಾಯೀನಿ ನಾನಿಲ್ಲಿ ಮೀಡಿಯಮ್ ಸೈಜ್ ಬೀಡ್ನೇ ಹಾಕ್ಕೊಂಡಿದ್ದೀನಿ ಇದಕ್ಕಿಂತ ಚಿಕ್ಕ ಬೀಡಾದರೂ ನೀವು ಹಾಕ್ಕೊಳ್ಬೋದು ಸೊ ಆದಮೇಲೂ ಕೂಡ ಆರು ಸಿಂಗಲ್ ಕ್ರೋಷ ಮಾಡಲೇಬೇಕು ಒಂದು ಸಿಂಗಲ್ ಕ್ರೋಷ ಮಾಡಿ ಕಮ್ಮಿ ಆದರೂ ಕೂಡ ಅದು ಫಿನಿಷಿಂಗ್ ಕಾಣಿಸೋದಿಲ್ಲ ಬೀಡ್ಗಿಂತ ಮುಂಚೆ ಎಷ್ಟು ಸಿಂಗಲ್ ಕ್ರೋಶನ ಮಾಡಿ ಮಾಡಿರ್ತೀರೋ ಬೀಡ್ ಆದಮೇಲೂ ಕೂಡ ಅಷ್ಟೇ ಸಿಂಗಲ್ ಕ್ರೋಶನ ಮಾಡಬೇಕು ಆರು ಸಿಂಗಲ್ ಕ್ರಶ್ ಆದಮೇಲೆ ಇಲ್ಲಿ ಲಾಕ್ ಇರುತ್ತೆ ನೋಡಿ ಲೇಸ್ ಮೇಲೆ ಈ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ತಾಯೀನಿ ಇವಾಗ ನಾವು ಲೇಸನ್ನು ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಈ ಆರ್ಚ್ ಮೇಲ್ಭಾಗದಲ್ಲಿ ಬರುತ್ತೆ ಈ ರೀತಿ ಕಾಣಿಸುತ್ತೆ ಸ್ಟಾರ್ಟಿಂಗ್ ಹಾಗೆ ಪ್ಲೇನ್ ಆಗೇ ಇದೆ ಇಲ್ಲೊಂದು ಬೀಡನ್ನ ಹಾಕ್ಕೊಂಡಿದ್ದೀನಿ ಅಷ್ಟೆ ಇವಾಗ ನಾನು ಕೆಳಭಾಗದ ರಿಂಗಲ್ಲಿ ಸಿಂಗಲ್ ಕ್ರಶನ್ನು ಮಾಡ್ಕೊಳ್ತೀನಿ ಇಲ್ಲೂ ಇಲ್ಲೂ ಕೂಡ ಹನ್ನೆರಡು ಸಿಂಗಲ್ ಕ್ರೋಶನ್ನು ಮಾಡ್ಕೊಳ್ತೀನಿ ಯಾವುದೇ ಬೀಡನ್ನ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ ಇದಕ್ಕೆ ಇನ್ನೂ ಒಂದು ಸ್ಟೆಪ್ಪು ಆರ್ಚ್ ಇದೆ ಹಾಗಾಗಿ ಪೂರ್ತಿಯಾಗಿ ಹನ್ನೆರಡು ಸಲ ಸಿಂಗಲ್ ಕ್ರಷನ್ನ ಮಾಡಿಕೊಂಡು ಈ ಲಾಕಿಂದೆ ನಿಡಲ್ನ ಹಾಕಿ ಥ್ರೆಟ್ನ ತಂದು ಲಾಕ್ ಮಾಡ್ತಾಯಿ ಅಥವಾ ನೀವು ಆ ಲಾಕ್ ಪಕ್ಕನಾದರೂ ಲಾಕ್ ಮಾಡ್ಬೋದು ಅಥವಾ ಲಾಕ್ ಒಳಗಡೆನಾದರೂ ಲಾಕ್ ಮಾಡ್ಬೋದು ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಳಿ ನಂತರ ತ್ರೀ ಚೈನ್ನ ಹಾಕಿ ಎಲ್ಲಿಗೆ ಬರೋ ತಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಿಕೊಂಡೆ ನಂತರ ಟೂ ಚೈನ್ನ ಹಾಕಬೇಕು ಅದನ್ನು ಕೂಡ ಲಾಕ್ ಮಾಡ್ಕೊಳ್ತಾಯಿ ಟೂ ಚೈನ್ನ ಹಾಕಿ ಇವಾಗ ನಾವು ಫೈ ಚೈನ್ನ ಹಾಕಬೇಕು ಕುಚ್ಚನ್ನು ಕಟ್ಟೋದಕ್ಕೆ ಫೈ ಚೈನ್ನ ಹಾಕಬೇಕು ತ್ರೀ ಟೂ ಫೈ ಈ ರೀತಿ ಬರುತ್ತೆ ಫೈ ಚೈನ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯೀನಿ ಲಾಕ್ ಆದಮೇಲೆ ಇದೇ ರೀತಿ ನಾನು ಇನ್ನೂ ಒಂದು ಆರ್ಚನ್ನು ಕೂಡ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ನಾನು ಕೊನೆಯಲ್ಲೂ ಕೂಡ ಆರ್ಚೆಲ್ಲ ಆದಮೇಲೆ ಫೈ ಚೈನ್ನ ಹಾಕಿದ್ದೀನಿ ಕೊನೆಯಲ್ಲಿ ಎರಡು ಸಲ ಸಿಂಗಲ್ ಕ್ರೋಶನ್ನ ಮಾಡಿ ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನನ್ನು ಹಾಕಿ ಥ್ರೆಡನ್ನು ಕಟ್ ಮಾಡಿಕೊಂಡೆ ಸೆಕೆಂಡ್ ಲೇಯರ್ಗೆ ಆ ಥ್ರೆಡ್ ಕಲರ್ನ ಚೇಂಜ್ ಮಾಡ್ಕೊಂಡಿದ್ದೀನಿ ಸ್ಟಾರ್ಟಿಂಗ್ ಟೂ ಟೈಮ್ಸ್ ಲಾಕ್ ಮಾಡಿರ್ತೀವಲ್ಲ ಆ ಎರಡರ ಮಧ್ಯದಲ್ಲೇ ನಿಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡ್ತಾಯೀನಿ ಲಾಕ್ ಮಾಡಿಕೊಂಡು ಪಕ್ಕದಲ್ಲಿ ಫೈ ಚೈನ್ ಇದೆ ಹಾಗಾಗಿ ಫೈ ಚೈನ್ನ ಹಾಕ್ತಾಯಿದ್ದೀನಿ ಫೈ ಚೈನ್ನ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಬೇಕು ಲಾಕ್ ಮಾಡಿಕೊಂಡು ಪಕ್ಕದಲ್ಲಿ ತ್ರೀ ಸಾರಿ ಟೂ ಚೈನ್ ಇದೆ ಟೂ ಚೈನ ಹಾಕಬೇಕು ಒಂದು ಎರಡು ಟೂ ಚೈನ್ನ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯೀನಿ ಇವಾಗ ಪಕ್ಕದಲ್ಲಿ ತ್ರೀ ಚೈನ್ ಇದೆ ಅಲ್ಲೆಲ್ಲೂ ಲಾಕ್ ಮಾಡೋ ಅವಶ್ಯಕತೆ ಇಲ್ಲ ಡೈರೆಕ್ಟಾಗಿ ಇಲ್ಲಿಂದನೇ ಸೂಜಿ ಮೇಲೆ ಎರಡು ಸಲ ಥ್ರೆಡ್ಡನ್ನು ಸುತ್ಕೊಂಡು ಈ ಕೆಳಭಾಗದ ರಿಂಗಲ್ಲಿ ಫಸ್ಟ್ ಒಂದು ಸಿಂಗಲ್ ಕ್ರೋಷದೊಳಗಡೆ ನಿಡನ್ನು ಹಾಕಿ ಥ್ರೆಡ್ಡನ್ನು ತರಬೇಕು ಆವಾಗ ನಿಡಲ್ ಮೇಲೆ ಅಂದರೆ ಸೂಜಿ ಮೇಲೆ ನಾಲ್ಕು ದಾರ ಇರುತ್ತೆ ಫಸ್ಟ್ ಎರಡು ದಾರದಿಂದ ಥ್ರೆಡ್ಡನ್ನು ಪಾಸ್ ಮಾಡಬೇಕು ನಂತರ ಮತ್ತೆರಡು ದಾರದಿಂದ ಥ್ರೆಡ್ಡನ್ನು ಪಾಸ್ ಮಾಡಬೇಕು ನಂತರ ಮತ್ತೆರಡು ದಾರದಿಂದ ಥ್ರೆಡ್ಡನ್ನು ಪಾಸ್ ಮಾಡಬೇಕು ಒಟ್ಟು ಮೂರು ಬಾರಿ ಎರಡೆರಡು ಲೂಪಲ್ಲಿ ಥ್ರೆಡ್ಡನ್ನು ಪಾಸ್ ಮಾಡಿದಾಗ ತ್ರಿಬಲ್ ಕೃಷ ಕಂಬ ಆಗುತ್ತೆ ಇವಾಗ ನಾನು ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ತಾಯೀನಿ ನಾನು ಸೇಮ್ ಸೈಜ್ ಬೀಡ್ನೇ ಹಾಕ್ಕೊಳ್ತಾ ಏನು ರಿಂಗ್ ಒಳಗಡೆ ಹಾಕಿದ್ದೀನಲ್ವ ಅದೇ ರೀತಿ ಬೀಡ್ನೇ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿಕೊಂಡೆ ನಂತರ ಸೂಜಿ ಮೇಲೆ ಎರಡು ಸಲ ಥ್ರೆಡನ್ನು ಸುತ್ಕೊಂಡು ಇಕ್ ಇನ್ನು ನೆಕ್ಸ್ಟ್ ಎರಡನೇ ಸಿಂಗಲ್ ಕ್ರೋಶ ಇದೆಯಲ್ಲ ಕೆಳಭಾಗದ್ರಿಂಗಲ್ಲಿ ಅಲ್ಲಿ ನಿಡಲನ್ನ ಹಾಕಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ ಮಾಡಬೇಕು ಎರಡರಿಂದ ಒಂದು ಎರಡರಿಂದ ಒಂದು ಎರಡರಿಂದ ಒಂದು ತ್ರಿಬಲ್ ಕ್ರೋಶ ಕಂಬ ಆಯಿತು ಮತ್ತು ಸೂಜಿ ಮೇಲೆ ಎರಡು ಸಲ ಥ್ರೆಡನ್ನು ಸುತ್ಕೊಳ್ತೀನಿ ಅದರ ನೆಕ್ಸ್ಟ್ ಸಿಂಗಲ್ ಕ್ರೋಶದ್ದು ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು ಸಾರಿ ಮತ್ತೆ ಎರಡು ಸಲ ಥ್ರೆಡ್ಡನ್ನು ಸುತ್ಕೊಂಡು ಅದು ಅದರ ನೆಕ್ಸ್ಟ್ ಅಂದರೆ ಒಂದೇ ಕಂಬದಲ್ಲಿ ಎರಡು ಕಂಬನ ಮಾಡೋದಿ ಒಂದೇ ಸಿಂಗಲ್ ಕ್ರೋಶದಲ್ಲಿ ಎರಡು ಕಂಬನ ಮಾಡೋದಕ್ಕೆ ಹೋಗಬಾರ್ದು ಅದರ ನೆಕ್ಸ್ಟು ಸಿಂಗಲ್ ಕ್ರೋಶ ಇರುತ್ತಲ್ವ ಅಲ್ಲಿ ಕಂಬನ ಮಾಡಬೇಕು ಸೊ ಎರಡು ಕಂಬ ಆದಮೇಲೆ ಒಂದು ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡಿ ಮತ್ತೆ ನಾನು ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ನೆಕ್ಸ್ಟ್ ಸಿಂಗಲ್ ಕ್ರೋಶದ್ದು ಹೋಲಲ್ಲಿ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೊಳ್ತೀನಿ ಇಲ್ಲಿ ಯಾವುದೇ ಸಿಂಗಲ್ ಕ್ರೋಶವನ್ನು ಅಂದರೆ ಹೋಲ್ಗಳಿರುತ್ತಲ್ವ ಲೈನ್ ಮಾಡಿರುವಂಥ ಸಿಂಗಲ್ ಕ್ರೋಶ ಆ ಸಿಂಗಲ್ ಕ್ರೋಶನ ಯಾವುದೇ ಸಿಂಗಲ್ ಕ್ರೋಶನ ಸ್ಕಿಪ್ ಮಾಡೋ ಹಾಗಿಲ್ಲ ಒಂದೊಂದು ಸಿಂಗಲ್ ಕ್ರೋಶದ ಮೇಲೆ ಒಂದೊಂದು ಕಂಬ ಬರುತ್ತೆ ಕಂಬ ಬರುತ್ತೆ ತ್ರಿಬಲ್ ಕ್ರೋಶ ಕಂಬ ಹಾಗಾಗಿ ಒಂದು ಕಂಬನ ಮಾಡಿಕೊಂಡೆ ನೆಕ್ಸ್ಟ್ ಇನ್ನು ಒಂದು ಸಿಂಗಲ್ ಕ್ರೋಶದ ಮೇಲೆ ಇನ್ನೂ ಒಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ ಒಂದು ಬೀಡ್ ಆದಮೇಲೆ ಎರಡು ಡಬಲ್ ತ್ರಿಬಲ್ ಕ್ರೋಶ ಕಂಬ ಬರುತ್ತೆ ಮತ್ತು ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ತಾಯೀನಿ ಬೀಡ್ನ ಥ್ರೆಡ್ಡಿಗೆ ಹಾಕ್ಕೊಂಡು ಬೀಡ್ ಲಾಕ್ ಮಾಡಬೇಕು ಅಥವಾ ಲಾಕ್ ಮಾಡದೇ ಇದ್ರೂ ಕೂಡ ನಡೆಯುತ್ತೆ ನಾವು ಅಲ್ಲಿ ತ್ರಿಬಲ್ ಕ್ರೋಶ ಕಂಬನ ಮಾಡೋದಕ್ಕೆ ದಾರನ ಸುತ್ತಕೊಳ್ತೀವಲ್ಲ ಅದು ತಾನಾಗೆ ಲಾಕ್ ಆಗುತ್ತೆ ಮತ್ತು ಸೂಜಿ ಮೇಲೆ ಎರಡು ಸಲ ಥ್ರೆಡನ್ನು ಸುತ್ಕೊಂಡು ನೆಕ್ಸ್ಟ್ ಹೋಲ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ ಕಂಬ ತ್ರಿಬಲ್ ಕ್ರೋಶ ಕಂಬ ಆದಮೇಲೆ ಮತ್ತೆ ಇನ್ನು ಒಂದು ಸಲ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೊಳ್ತೀನಿ ನೆಕ್ಸ್ಟ್ ಹೋಲ್ ಗ್ಯಾಪಲ್ಲಿ ಒಂದು ಬೀಡ್ ಆದಮೇಲೆ ಎರಡು ತ್ರಿಬಲ್ ಕ್ರೋಶ ಕಂಬ ಬರಬೇಕಲ್ವ ಹಾಗಾಗಿ ಮತ್ತು ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಬೀಡ್ನ ಹಾಕ್ಕೊಳ್ತೀನಿ ಫ್ರೆಂಡ್ಸ್ ಇಲ್ಲಿ ಇಷ್ಟೇ ಸೈಜಿಂದ ಬೀಡ್ ಅಂತ ಏನಿಲ್ಲ ನೀವು ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು ಬೀಡ್ಗಳನ್ನ ಮತ್ತು ಸೂಜಿ ಮೇಲೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ನೆಕ್ಸ್ಟ್ ಹೋಲ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ ಒಂದು ಆದ್ಮೇಲೆ ಎರಡು ತ್ರಿಬಲ್ ಕ್ರೋಶ ಕಂಬ ಬರಬೇಕು ಎರಡರಿಂದ ಒಂದು ಎರಡರಿಂದ ಒಂದು ಎರಡರಿಂದ ಒಂದು ಮತ್ತು ಇನ್ನೂ ಒಂದು ಸಲ ತ್ರಿಬಲ್ ಕ್ರೋಶ ಕಂಬ ಅದರ ನೆಕ್ಸ್ಟು ಹೋಲ್ ಗ್ಯಾಪಲ್ಲಿ ಇಲ್ಲಿ ಹನ್ನೆರಡು ಸಿಂಗಲ್ ಕ್ರೋಶನ ಮಾಡಿದ್ದು ಮಾಡಿದ್ದು ಅಲ್ವ ಫಸ್ಟ್ ಲೇಯರಲ್ಲಿ ಕರೆಕ್ಟಾಗಿ ಬರುತ್ತೆ ಒಂದು ಸಿಂಗಲ್ ಕ್ರೋಶನೂ ಕಮ್ಮಿ ಆಗೋದಿಲ್ಲ ನಾನಿಲ್ಲಿ ಪೂರ್ತಿಯಾಗಿ ಹಾಕ್ಕೊಂಡು ಕೊನೆಯಲ್ಲೂ ಕೂಡ ಬೀಡಾದಮೇಲೆ ಒಂದು ಕಂಬನ ಮಾಡ್ಕೊಂಡಿದ್ದೀನಿ ಸ್ಟಾರ್ಟಿಂಗ್ ರೀತಿಯೇ ಇವಾಗ ಈ ತ್ರೀ ಚೈನ್ ಲಾಕ್ ಇದೆ ನೋಡಿ ಇದ್ರ ಮೇಲೆ ಲಾಕ್ ಇದೀನಿ ತ್ರೀ ಚೈನ್ ಲಾಕ್ ಮೇಲೆ ಲಾಕ್ ಮಾಡಿ ಈ ರೀತಿ ಕಾಣಿಸುತ್ತೆ ನಮಗೆ ಇವಾಗ ನಾವು ಸ್ವಲ್ಪ ಲೇಸನ್ನು ಹಿಂದೆ ತಿರುಗಿಸ್ಕೊಳ್ಬೇಕು ಹಿಂದೆ ತಿರುಗಿಸ್ಕೊಂಡು ನಾನಿಲ್ಲಿ ಚೈನ್ಗಳನ್ನ ಹಾಕ್ತಾಯೀನಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಚೈನನ್ನು ಹಾಕಿ ಇಲ್ಲಿ ಎರಡು ಕಂಬದ ಎರಡು ಕಂಬದ ಮಧ್ಯದಲ್ಲಿ ಹೋಲ್ ಗ್ಯಾಪ್ ಇರುತ್ತೆ ಫ್ರೆಂಡ್ಸ್ ನಾವು ರೈಟ್ ಸೈಡಿಂದ ಎರಡು ಕಂಬನ ಮಾಡಿರ್ತೀವಿ ನೋಡಿ ಬೀಡಾದಮೇಲೆ ಆ ಎರಡರ ಮಧ್ಯದಲ್ಲಿ ಹೋಲ್ ಗ್ಯಾಪ್ ಇರುತ್ತೆ ಅಲ್ಲಿ ನಾವು ಸಿಂಗಲ್ ಕ್ರೋಶನ ಮಾಡಬೇಕು ಮತ್ತು ನಾನು ನಾಲ್ಕು ಚೈನ್ಗಳನ್ನ ಹಾಕ್ತಾಯಿನಿ ಇದು ಸ್ವಲ್ಪ ಬಿಗ್ ಸೈಜ್ ಬೀಡ್ ಆಗಿರೋದ್ರಿಂದ ಅಂದರೆ ಮೀಡಿಯಮ್ ಸೈಜ್ ಬೀಡಾಗಿರೋದ್ರಿಂದ ನಾಲ್ಕು ಚೈನ್ ಅವಶ್ಯಕತೆ ಇದೆ ನೀವು ಸೈ ಯಾವ ಸೈಜ್ ಬೀಡ್ ತಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಾ ಇವಾಗ ಆಗ್ತಾ ಇರುವಂಥ ಚೈನ್ಗಳು ಹಾಗಾಗಿ ನಾನು ನಾಲ್ಕು ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಮತ್ತು ನಾಲ್ಕು ಚೈನನ್ನು ಹಾಕ್ಕೊಂಡೆ ನೆಕ್ಸ್ಟ್ ಎರಡು ಕಂಬದ ಮಧ್ಯದಲ್ಲಿ ಹೋಲ್ ಗ್ಯಾಪ್ ಇರುತ್ತೆ ಅಲ್ಲಿ ಲಾಕ್ ಇದ್ದೀನಿ ಮತ್ತು ನಾಲ್ಕು ಚೈನನ್ನು ಹಾಕ್ತಾಯಿ ನಾಲ್ಕು ಚೈನನ್ನು ಹಾಕ್ಕೊಂಡು ಮೇಲೆ ಎರಡು ಕಂಬ ಇರುತ್ತೆ ನೋಡಿ ಆ ಎರಡರ ಮಧ್ಯದಲ್ಲಿ ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಮತ್ತೆ ನಾಲ್ಕು ಚೈನನ್ನು ಹಾಕ್ಕೊಳ್ಬೇಕು ಸೊ ಅದರ ನೆಕ್ಸ್ಟ್ ಮೇಲೆ ಎರಡು ಕಂಬದ ಮಧ್ಯದಲ್ಲಿ ಲಾಕ್ ಮಾಡಬೇಕು ಮತ್ತೆ ನಾಲ್ಕು ಚೈನನ್ನು ಹಾಕ್ಕೊಳ್ತೀನಿ ಒಂದು ಎರಡು ಮೂರು ನಾಲ್ಕು ಇಲ್ಲಿ ನಾನು ಬೇಸ್ ಲೈನ್ ಲಾಕ್ ಇರುತ್ತೆ ನೋಡಿ ಅದರ ಮೇಲೆ ಲಾಕ್ ಮಾಡ್ತಾಯೀನಿ ಇವಾಗ ನಾವು ಲೇಸನ್ನು ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಸೀದಾ ಸೈಡ್ಗೆ ತಿರುಗಿಸ್ಕೊಂಡ್ಮೇಲೆ ಈ ರೀತಿ ಕಾಣಿಸುತ್ತೆ ಇಲ್ಲಿ ನಾಲ್ಕು ಚೈನ್ ಗ್ಯಾಪಲ್ಲಿ ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ಬೇಕು ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಸಿಂಗಲ್ ಕ್ರೋಶನ ಮಾಡಿ ನಾನಿವಾಗ ಟೂ ಚೈನ್ನ ಹಾಕ್ಕೊಳ್ತೀನಿ ಒಂದು ಎರಡು ಮತ್ತು ಅದೇ ಪ್ಲೇಸಲ್ಲಿ ಲಾಕ್ ಮಾಡಬೇಕು ಮತ್ತೆ ಟೂ ಚೈನ್ನ ಹಾಕ್ಕೊಳ್ತೀನಿ ಒಂದು ಎರಡು ಮತ್ತು ಅದೇ ಪ್ಲೇಸಲ್ಲಿ ಲಾಕ್ ಮಾಡಬೇಕು ಮತ್ತು ಟೂ ಚೈನ್ನ ಹಾಕ್ಕೊಳ್ತೀನಿ ಒಂದು ಎರಡು ಅದೇ ಪ್ಲೇಸಲ್ಲಿ ಲಾಕ್ ಮಾಡಬೇಕು ಒಟ್ಟು ಮೂರು ಬಾರಿ ಟೂ ಟೂ ಚೈನ್ನ ಹಾಕಿ ಲಾಕ್ ಮಾಡ್ತಾ ಬರಬೇಕು ನಂತರ ಇಲ್ಲಿ ಸಿಂಗಲ್ ಕ್ರೋಶದ್ದು ಹೋಲ್ ಗ್ಯಾಪ್ ಇರುತ್ತೆ ನಾಲ್ಕು ಚೈನ್ನ ಹಾಕಿರ್ತೀವಿ ನೋಡಿ ಲೆಫ್ಟಿಂದ ಅದು ಹೋಲ್ ಗ್ಯಾಪ್ ಇರುತ್ತೆ ಅಲ್ಲಿ ಲಾಕ್ ಮಾಡಿ ನಂತರ ನೆಕ್ಸ್ಟ್ ಬೀಡಿಂದೆ ನಾಲ್ಕು ಚೈನ್ ಇದೆಯಲ್ವ ಅಲ್ಲಿ ಸಿಂಗಲ್ ಕ್ರೋಶನ್ನ ಮಾಡಿಕೊಂಡು ಟೂ ಚೈನ್ನ ಹಾಕ್ಕೊಂಡು ಮತ್ತು ಅದೇ ಪ್ಲೇಸಲ್ಲಿ ಲಾಕ್ ಮಾಡ್ತಾ ಬರಬೇಕು ಸೊ ಟೂ ಚೈನ್ನ ಹಾಕ್ಕೊಳ್ಬೇಕು ಸಿಂಗಲ್ ಕ್ರೋಷನ ಮಾಡಬೇಕು ಮತ್ತೆ ಟೂ ಚೈನ್ನ ಹಾಕ್ಕೊಳ್ತಾಯೀನಿ ಆ ನಾಲ್ಕು ಚೈನ್ ಗ್ಯಾಪಲ್ಲೇ ಲಾಕ್ ಮಾಡ್ತಾಯೀನಿ ಮತ್ತೆ ಟೂ ಚೈನ್ನ ಹಾಕ್ಕೊಳ್ತಾಯೀನಿ ಮತ್ತು ಅದು ಅದೇ ಪ್ಲೇಸಲ್ಲಿ ಲಾಕ್ ಮಾಡ್ತಾಯೀನಿ ಲಾಕ್ ಆದಮೇಲೆ ನೆಕ್ಸ್ಟ್ ಹೋಲ್ ಗ್ಯಾಪಲ್ಲಿ ನಾವು ಲಾಕ್ ಮಾಡಬೇಕು ಅಂದರೆ ಲೆಫ್ಟಿಂದ ನಾಲ್ಕು ಚೈನ್ನ ಹಾಕಿ ಲಾಕ್ ಮಾಡ್ಕೊಂಡು ಬಂದ್ವಲ್ಲ ಅದು ಹೋಲ್ ಗ್ಯಾಪ್ ಇರುತ್ತೆ ಅಲ್ಲಿ ಲಾಕ್ ಮಾಡಬೇಕು ನೆಕ್ಸ್ಟ್ ಬೀಡಿಂದ ಇರುವಂಥ ನಾಲ್ಕು ಚೈನಲ್ಲಿ ಸಿಂಗಲ್ ಕ್ರೋಶನ ಮಾಡಿ ಅಂದರೆ ಲಾಕ್ ಮಾಡಿ ಟೂ ಚೈನ್ನ ಹಾಕಬೇಕು ಮತ್ತು ಅದೇ ಪ್ಲೇಸಲ್ಲಿ ಲಾಕ್ ಮಾಡಬೇಕು ಫ್ರೆಂಡ್ಸ್ ಈ ಸ್ಟೆಪ್ಪು ಕೂಡ ತುಂಬ ಈಸಿ ಇದೆ ಏನಿಲ್ಲ ಟೂ ಟೂ ಚೈನ್ನ ಹಾಕ್ಕೊಂಡು ಲಾಕ್ ಮಾಡೋದಷ್ಟೇ ಒಂದು ನಾಲ್ಕು ಚೈನ್ ಗ್ಯಾಪಲ್ಲಿ ಮೂರು ಸಲ ಟು ಟೂ ಚೈನ್ನ ಹಾಕಿ ಲಾಕ್ ಮಾಡಬೇಕು ನಂತರ ಆ ಎರಡರ ಮಧ್ಯೆ ಎರಡು ಬೀಡ್ ಮಧ್ಯದಲ್ಲಿ ಸಿಂಗಲ್ ಕ್ರೋಶ ಇರುತ್ತೆ ನೋಡಿ ಆ ಪ್ಲೇಸಲ್ಲಿ ಸಿಂಗಲ್ ಕ್ರೋಶನ ಮಾಡಿ ನೆಕ್ಸ್ಟ್ ಬೀಡಲ್ಲಿ ನಾವು ಲಾಕ್ ಮಾಡಿ ಬೀಡಿಂದ ನಾಲ್ಕು ಚೈನ್ ಇದೆಯಲ್ವ ಅಲ್ಲಿ ಲಾಕ್ ಮಾಡಿ ಟೂ ಚೈನ್ನ ಹಾಕಬೇಕು ಸೊ ಟೂ ಚೈನ್ನ ಹಾಕ್ಕೊಂಡು ಅದೇ ಪ್ಲೇಸಲ್ಲಿ ಲಾಕ್ ಮಾಡ್ತಾಯೀನಿ ಮತ್ತೆ ಟೂ ಚೈನ್ನ ಹಾಕ್ಕೊಳ್ತಾಯೀನಿ ಆ ನಾಲ್ಕು ಚೈನ್ ಗ್ಯಾಪಲ್ಲೇ ಲಾಕ್ ಮಾಡಿಕೊಂಡೆ ಮತ್ತೆ ಟೂ ಚೈನ್ನ ಹಾಕ್ಕೊಂಡು ಅದೇ ನಾಲ್ಕು ಚೈನ್ ಗ್ಯಾಪಲ್ಲಿ ಲಾಕ್ ಮಾಡಿಕೊಂಡೆ ಓ ಟು ತ್ರೀ ಟೈಮ್ಸ್ ಮಾಡಿಕೊಂಡೆ ನಂತರ ಆ ಲಾಕ್ ಮೇಲೆ ಲಾಕ್ ಮಾಡಬೇಕು ಸೊ ಪೂರ್ತಿಯಾಗಿ ಹಾಕಿದ್ಮೇಲೆ ಈ ರೀತಿ ಕಾಣಿಸುತ್ತೆ ಇಲ್ಲಿ ನಾನು ಈ ಲಾಕಿದೆ ನೋಡಿ ಲಾಕಿಂದೆ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು ಅಂದರೆ ಸೆಕೆಂಡ್ ಸ್ಟೆಪ್ಪು ಲಾಕ್ ಇದೆ ನೋಡಿ ಅದರಿಂದೇ ಹೋಗಿ ಲಾಕ್ ಮಾಡಿಕೊಂಡು ನಂತರ ಟೂ ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತಾಯೀನಿ ನಿಮಗೆ ಕನ್ಫ್ಯೂಸ್ ಆದರೆ ಆ ಟೂ ಚೈನ್ ಲಾಕಿಗೆ ಲಾಕ್ ಮಾಡ್ಕೊಳ್ಬೋದು ಏನೂ ತೊಂದರೆ ಇಲ್ಲ ಇವಾಗ ಪಕ್ಕದಲ್ಲಿ ಫೈ ಚೈನ್ ಇದೆಯಲ್ವಾ ಸೊ ಫೈ ಚೈನ್ ಇರೋ ಕಡೆ ಫೈ ಚೈನ್ನ ಹಾಕ್ತಾ ಲಾಕ್ ಮೇಲೆ ಲಾಕ್ ಮಾಡ್ತಾಯೀನಿ ಕೆಲವೊಮ್ಮೆ ಅಲ್ಲಿ ತ್ರೀ ಚೈನ್ ನಾಲ್ಕು ಚೈನ್ ಹಾಕಿದ್ರೂ ಕೂಡ ಸಾಕಾಗುತ್ತೆ ನೋಡಿಕೊಂಡು ಹಾಕ್ಕೊಳ್ಳಿ ನಂತರ ಪಕ್ಕದಲ್ಲಿ ಟೂ ಚೈನ್ ಇದೆ ಹಾಗಾಗಿ ಟೂ ಚೈನ್ನ ಹಾಕ್ತಾಯಿನಿ ಟೂ ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡಿಕೊಂಡೆ ನಂತರ ಇಲ್ಲಿಂದನೇ ಸೂಜಿ ಮೇಲೆ ನಾವು ಎರಡು ಸಲ ಥ್ರೆಡನ್ನು ಸುತ್ಕೊಂಡು ಫಸ್ಟ್ ಹೋಲ್ಗೆಪ್ಪಲ್ಲಿ ನಿಡಲನ್ನ ಹಾಕಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು ಎರಡರಿಂದ ಒಂದು ಎರಡರಿಂದ ಒಂದು ಎರಡರಿಂದ ಒಂದು ನಂತರ ಬೀಡನ್ನ ಹಾಕೊಳ್ತೀನಿ ಸ್ಟಾರ್ಟಿಂಗ್ ಮಾತ್ರ ಒಂದು ಕಂಬನ ಮಾಡಿ ಬೀಡನ್ನ ಹಾಕಬೇಕು ನಂತರ ಬೀಡ್ ಆದಮೇಲೆ ಎರಡು ತ್ರಿಬಲ್ ಕ್ರೋಶ ಕಂಬ ಆದಮೇಲೆ ಬೀಡ್ನ ಹಾಕಬೇಕು ಒಂದು ಬೀಡನ್ನ ಹಾಕ್ಕೊಂಡೆ ಬೀಡ್ ಲಾಕ್ ಮಾಡ್ಕೊಳ್ತೀನಿ ಅಥವಾ ಬೀಡ್ ಲಾಕ್ ಮಾಡದೇ ಇದ್ರೂ ಕೂಡ ನಡೆಯುತ್ತೆ ಫ್ರೆಂಡ್ಸ್ ಹಾಗೆಯೇ ಸೂಜಿ ಮೇಲೆ ಎರಡು ಸಲ ತ್ರೆಡನ್ನು ಸುತ್ಕೊಳ್ಬೋದು ಆದರೆ ಸ್ಟಾರ್ಟಿಂಗ್ ಮಾಡಿರೋದ್ರಿಂದ ಕನ್ಫ್ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬೀಡ್ ಲಾಕ್ ಮಾಡಿನೇ ತ್ರಿಬಲ್ ಕ್ರೋಶ ಕಂಬನ ಇದ್ದೀನಿ ಮತ್ತು ಇನ್ನು ಒಂದು ಸಲ ತ್ರಿಬಲ್ ಕ್ರೋಶ ಆದರೆ ನೆಕ್ಸ್ಟ್ ಹೋಲ್ ಗ್ಯಾಪಲ್ಲಿ ಇಲ್ಲಿ ಯಾವುದೇ ಕಂಬನ ಸ್ಕಿಪ್ ಮಾಡೋ ಹಾಗಿಲ್ಲ ಎಲ್ಲ ಸಿಂಗಲ್ ಕ್ರೋಶದ ಮೇಲೂ ತ್ರಿಬಲ್ ಕ್ರೋಶ ಕಂಬ ಬರುತ್ತೆ ಎರಡು ಕಂಬ ಆದಮೇಲೆ ಒಂದು ಬೀಡನ್ನ ಹಾಕಬೇಕು ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡಿ ಸೂಜಿ ಮೇಲೆ ಎರಡು ಸಲ ದ್ರೆಡ್ಡನ್ನು ಸುತ್ಕೊಂಡು ನೆಕ್ಸ್ಟ್ ಕಂಬದ್ದು ಹೋಲ್ ಗ್ಯಾಪಲ್ಲಿ ಅಂದರೆ ಸಿಂಗಲ್ ಕ್ರೋಶದ್ದು ಹೋಲ್ ಗ್ಯಾಪ್ ಇರುತ್ತಲ್ವ ಅಲ್ಲಿ ಹೋಗಿ ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು ಫ್ರೆಂಡ್ಸ್ ನಾನು ಸ್ಟಾರ್ಟಿಂಗ್ ಆರ್ಚಿರ್ತೀನಿ ಇಲ್ಲೂ ಕೂಡ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ತೀನಿ ವೀಡಿಯೋ ಸ್ವಲ್ಪ ಲೆಂತ್ ಇದೆ ಹಾಗಾಗಿ ಪೂರ್ತಿ ಹಾಕಿದ್ದೀನಿ ಫ್ರೆಂಡ್ಸ್ ಸೆಕೆಂಡ್ ಒನ್ ಆರ್ಚನ್ನು ಕೂಡ ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ ಪಕ್ಕದಲ್ಲಿ ಟೂ ಚೈನ್ ಇದೆ ಹಾಗಾಗಿ ಟೂ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ತಾ ಇದೀನಿ ನಂತರ ಪಕ್ಕದಲ್ಲಿ ಫೈ ಚೈನ್ ಇದೆ ಸೊ ಫೈ ಚೈನ್ ಅಥವಾ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ ಇಲ್ಲಿ ನೋಡಿಕೊಂಡು ಹಾಕ್ಕೊಳ್ಬೇಕು ಕೆಲವೊಮ್ಮೆ ಅಲ್ಲಿ ನಾಲ್ಕು ಚೈನ್ ಸಾಕಾಗುತ್ತೆ ಲಾಕ್ ಮೇಲೆ ಲಾಕ್ ಮಾಡ್ತಾಯೀನಿ ಇನ್ನೂ ಒಂದು ಹರ್ಚು ಇದೆಯಲ್ವಾ ಅದನ್ನು ಕೂಡ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ತೀನಿ ಸೊ ಬೀಡ್ ಹಾಕಿರುವಂಥ ಆರ್ಚ್ ಈ ರೀತಿ ಕಾಣಿಸುತ್ತೆ ಕಾಣಿಸ್ತಿದೆ ನೋಡ್ತಿರ್ಬೋದು ಸೊ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ನಾನಿಲ್ಲಿ ಮೂರು ಆರ್ಚ್ಗಳನ್ನ ಕಂಪ್ಲೀಟ್ ಮಾಡಿಕೊಂಡು ಕೊನೆಯಲ್ಲೂ ಕೂಡ ಆರ್ಚ್ ಎಲ್ಲ ಕಂಪ್ಲೀಟ್ ಆದಮೇಲೆ ಫೈ ಚೈನ ಹಾಕಿ ಲಾಕ್ ಮೇಲೆ ಲಾಕ್ ಮಾಡಿ ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನನ್ನು ಹಾಕಿ ಥ್ರೆಡ್ಡನ್ನು ಕಟ್ ಮಾಡಿಕೊಂಡೆ ಈ ಎಕ್ಸ್ಟ್ರಾ ಥ್ರೆಡ್ಡನ್ನು ಕುಚ್ಚನ್ನು ಕಟ್ಟಬೇಕಿದ್ರೆ ಅದ್ರ ಜೊತೆಗೇನೆ ಸೇರಿಸ್ಕೊಂಡು ಕಟ್ಕೊಳ್ಳಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ನಾನು ಇದಕ್ಕೆ ನೂರೈವತ್ತು ಏಳೆ ಥ್ರೆಡನ್ನು ಈ ರೀತಿ ಶಾರ್ಟಾಗಿ ಕುಚ್ಚನ್ನು ಕಟ್ಟಿದ್ದೀನಿ ತುಂಬ ಚೆನ್ನಾಗಿ ಬಂದಿದೆ ನೀಟಾಗಿ ಫಿನಿಶಿಂಗ್ ಬಂದಿದೆ ಡಿಸೈನ್ ನೋಡ್ತಿರ್ಬೋದು ನೀವು ಆರ್ಚ್ ಆರ್ಚ್ಗೂ ಕೂಡ ನ ಈ ರೀತಿ ಮೇಲೆ ಹಾಕೊಳ್ಬೋದು ಅಥವಾ ಆರ್ಚ್ ಎಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ಬಟ್ಟೆಗೆ ಸೇರಿಸ್ಕೊಂಡಂಗೆ ಒಂದು ಬೀಡ್ನ ಹಾಕಿ ಹೊಲ್ಕೊಳ್ಬೋದು ಫೋಲ್ಡ್ ಆಗೋದಿಲ್ಲ ಫ್ರೆಂಡ್ಸ್ ಆದರೂ ಕೂಡ ತುಂಬ ಜನನ ಕಮೆಂಟಲ್ಲಿ ಕೇಳ್ತಾರೆ ಇದು ಫೋಲ್ಡ್ ಆಗೋದಿಲ್ಲ ಅಂತ ಆಗೋದಿಲ್ವಾ ಅಂತ ಹಾಗಾಗಿ ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗ್ ಆರ್ಚ್ಗೆ ಬೀಡ್ನ ಹಾಕಿಲ್ಲ ಸೆಕೆಂಡ್ ಒಂದು ಆರ್ಚ್ಗೆ ಬೀಡ್ನ ಹಾಕಿದ್ದೀನಿ ಸೊ ಇದೇನು ಫೋಲ್ಡ್ ಆಗೋದಿಲ್ಲ ಸ್ವಲ್ಪ ಗ್ರಿಪ್ಪಲ್ಲಿರುತ್ತೆ ಈ ರೀತಿ ಡಿಸೈನ್ಗಳು ಬೇಕು ಅಂದರೆ ನೀವು ಮಧ್ಯದಲ್ಲಿ ಒಂದು ಬೀಡನ್ನ ಹಾಕಿ ಆ ಬಟ್ಟೆಗೆ ಸೇರಿಸ್ಕೊಂಡು ಅಂದರೆ ನೀವೇನಾದರೂ ಸೀರೆಗೆ ಹಾಕ್ಕೊಂಡ್ರೆ ಸೀರೆಗೆ ಸ್ವಲ್ಪ ಸ್ಟಿಚ್ ಮಾಡ್ಕೋಬೋದು ಒಂದು ಮಧ್ಯದಲ್ಲಿ ಒಂದು ಬೀಡನ್ನ ಹಾಕ್ಕೊಂಡು ಸೊ ತುಂಬ ಚೆನ್ನಾಗಿ ಬಂದಿದೆ ನೀಟಾಗಿ ಫಿನಿಶಿಂಗ್ ಬಂದಿದೆ ಪ್ರೈಸ್ ಬಂದು ಇದಕ್ಕೆ ಒಂದು ಏಯ್ಟ್ ಹಂಡ್ರೆಡಿಂದ ನೈನ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇಷ್ಟೇ ಅಂತ ಹೇಳೋಕ್ಕಾಗೋದಿಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ರೇಷ್ಮೆ ಸೀರೆಗಳಿಗಂತೂ ತುಂಬನೇ ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸ್ ಕಾಣಿಸುತ್ತೆ ಮತ್ತು ಇದರಲ್ಲಿ ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಬೇಕು ಅಂದರೆ ನೀವು ಸ್ಟೋನ್ ಚೈನ್ ಅಥವಾ ಬಾಲ್ ಚೈನು ಕೂಡ ಆ ರಿಂಗ್ ಕೆಳಭಾಗದಲ್ಲಿ ಅಂಟಿಸ್ಕೊಳ್ಬೋದು ಫ್ರೆಂಡ್ಸ್ ಈ ಡಿಸೈನ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನೀವೇನಾದರೂ ಹೊಸೊಬ್ಬರಾಗಿದ್ದರೆ ಫಸ್ಟ್ ಟೈಮ್ ನೋಡ್ತಿದ್ರೆ ಯೂಟ್ಯೂಬಲ್ಲಿ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ಟೂ ಸ್ಟೆಪ್ ಡಿಸೈನು ಆ ರೇಷ್ಮೆ ಸೀರೆಗಳೇ ಎಲ್ಲ ರೀತಿ ಸೀರೆಗಳಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಥ್ಯಾಂಕ್ ಯು